ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಡೈಲಿ ವ್ಲಾಗಿನ ಚಾಲೆಂಜಿನ ಎರಡನೆಯ ದಿನ. ನಾನು ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲ ತರಕಾರಿನ ಬಳಸ್ಕೊಂಡು ಫ್ರೈಡ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ ಟಿಫನಿಗೆ. ಹಾಗೆ ಸ್ಮೂತಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ ಕ್ಯಾರೆಟು ಬಾಳೆಹಣ್ಣನ್ನ ಬಳಸ್ಕೊಂಡು. ಬೆಳಗ್ಗೆ ಟಿಫನ್ ಮಾಡಬೇಕಾದ್ರೆ ಸ್ವಲ್ಪ ಗಡಿಬಿಡಿನೇ ಆಗೋಯಿತು ಮಾಡ್ಕೊಳ್ಳೋಷ್ಟೊತ್ತಿಗೆ. ಮನೆಯವರು ಅರ್ಜೆಂಟಲ್ಲಿದ್ದರು ಡ್ಯೂಟಿಗೆ ಹೋಗೋದಕ್ಕೆ, ಹಾಗಾಗಿ ಗಡ ಗಡಿಬಿಡಿಯಲ್ಲೇ ನಾನು ಟಿಫನ್ನ ಮುಗಿಸ್ಕೊಂಡೆ. ನನಗೆ ಗೊತ್ತು ಲೇಟಾಗುತ್ತೆ, ಇನ್ನೂ ಹಾಫ್ ಆನ್ ಅವರ್ ಲೇಟಾಗುತ್ತೆ ಅಂತಲೇ ಹೇಳ್ತಾಯಿದ್ರು. ಅವ್ರು ಹೇಳ್ದಾಗೆ ಹಾಫ್ ಅವ್ರು ಹೇಳ್ದಂಗೆ ಹಾಫ್ ಆನ್ ಅವರ್ ಲೇಟಾಗೋಯಿತು. ನಾನಿಲ್ಲಿ ಫ್ರೈಡ್ ರೈಸ್ ಮಾಡಿಸ್ ಮಾಡ್ಕೊಂಡಾದಮೇಲೆ ಸ್ಮೂತಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ಹಾಗೆ ಕ್ಯಾರೆಟ್ನ ಬಳಸ್ಕೊಂಡು ಬಾಳೆಹಣ್ಣು ಕ್ಯಾರೆಟ್ ಹಾಕಿ ನಂತರ ಹಾಲು ಹಾಕಿ ಸ್ವಲ್ಪ ಹನಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಟೇಸ್ಟಿಗೆ ಏನೋ ಬೇಕು ಅಂತಂದರೆ ಸಕ್ಕರೆ ಹಾಕ್ಕೊಳ್ಳಿ. ನಾನು ಸಕ್ಕರೆ ಏನೂ ಹಾಕ್ಕೊಂಡಿಲ್ಲ, ಬರೀ ಹನಿ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಸ್ಮೂತಿ, ಒಂದು ಸಲ ಮಾಡ್ಕೊಂಡು ಕುಡೀರಿ. ಹಾಗೆ ಮನೆಯವರಿಗೆ ಟಿಫನ್ನು ಹಾಗೆ ಸ್ಮೂತಿ ಕೊಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಎಷ್ಟೇ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ರೂ ಅದು ಆಗೋ ಟೈಮ್ಗೆ ಆಗೋದು, ಒಂದೊಂದು ಸಲ ತುಂಬಾ ಲೇಟಾಗೋಗುತ್ತೆ ಕೆಲಸಗಳು. ಹಾಗೆ ನಾನು ಊರಿಗೆ ಹೋಗಬೇಕಾಗಿತ್ತು ಅಂತಂದು ಊರಿಗೆ ಹೊರಟೆ.
ನಾನು ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಸಂತೆಬೆನ್ನೂರಿಗೆ. ಸ್ವಲ್ಪ ಕೆಲಸ ಇದೆ. ನಮ್ಮಮ್ಮ ಸ್ವಲ್ಪ ಕೆ ಅರ್ಜೆಂಟ್ ಕೆಲಸ ಇದೆ ಬಾ ಏನೋ ಅಂತ ಹೇಳಿದರು, ಹಾಗಾಗಿ ಹೋಗ್ತಾ ಇದ್ದೀನಿ. ಟೈಮ್ ಹನ್ನೆರಡು ಗಂಟೆ. ಬಸ್ ಎಷ್ಟು ಗಂಟೆಗೆ ಇತ್ತು ಗೊತ್ತಿಲ್ಲ, ಬಸ್ಸಿಗೆ ಹೋಗಬೇಕು. ಮನೆಯಲ್ಲಿದ್ದರೆ ಅವ್ರ ಜೊತೆಗೆ ಹೋಗ್ತಾ ಇದ್ದೆ, ಅವರು ಡ್ಯೂಟಿಗೆ ಹೋಗಿದ್ದಾರಲ್ಲ, ಹೋಗಿ ಸಂಜೆನೇ ಬರಬೇಕು. ಹಾಗಾಗಿ ಹೋಗ್ತಾ ಇದ್ದೀನಿ. ಟ ಬೇಗನೆ ಹೋಗಬೇಕಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಯಿತು.
ಅಲ್ಲಿ ಬಂದಿದ್ದ ತಕ್ಷಣವೇ ಬಸ್ ಸಿಕ್ತು, ಹಾಗಾಗಿ ಬೇಗನೆ ಬಸ್ ಹತ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದ ತಕ್ಷಣವೇ ಹೊಲಕ್ಕೆ ಹೋಗಿ ಅವರೆಕಾಯಿ ಕಿತ್ಕೊಳ್ಳೋಣ ಅಂತ ಹೋಗಿದ್ದೆ.
ಇಲ್ಲ, ಹಂಗೆ ಆರ್ಕೊಂಬ.
ಗಿಡಗಳು ಇದು ಮೂರು ತಿಂಗಳದ್ದು ಅವರೆಕಾಯಿನ ಏನು?
ಮೂರು ತಿಂಗಳು. ಇದು ಮನೆಯವರೇ,
ಮೂರು ತಿಂಗಳು ಅವರೇ, ಚಿಕ್ಕ ಚಿಕ್ಕವ್ರೆ.
ಚಿಕ್ಕ ಚಿಕ್ಕವ್ರೆ. ಇದು ಕಾಳು ಜಾಸ್ತಿ.
ಹ್ಮ್
ಡೆಬ್ಬೆ ಅವರೆ ಅದು ಸ್ವಲ್ಪ ದಪ್ಪ ಬರುತ್ತೆ, ಅಂದರೆ ಆ ಕಾಳು ಅಷ್ಟು ಇರೋಲ್ಲ, ಜಟ್ಟು ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಜಟ್ಟು ಇರೋಲ್ಲ, ಎಳೆ ಜಾಸ್ತಿ ಬರೋಲ್ಲ, ಎಲ್ಲ ಬಲ್ತಿರೋದೇ ಚೆನ್ನಾಗಿರುತ್ತೆ. ಕಾಳು ಕಾಳು ಹಂಗೆ ಕಾಣುತ್ತೆ.
ಆ ಕಡೆ ಜಾಸ್ತಿ ಕಣ, ಅಲ್ಲಿ ಹೋಗೋಣ ಬಾ.
ಹ್ಞೂ, ನಡಿ.
ಕೇಳಾರ ಬೇಡ ಅಂತ ತಿಳ್ತಾ ಇದ್ದೀನಿ ನೀನು. ಹೂಗಳು ನೋಡು.
ಇಲ್ಲಪ್ಪ,
ಹ್ಞೂ
ಹಾವು ಇದ್ರಿದ್ರೆ ಹೆಂಗ ಎಲ್ಲದೂ ಕಾಣಂಗಿಲ್ಲ.
ಹಾವು ಏ ಇದು ಜಾಸ್ತಿ ಇದನ್ನ ಆಗಿಲ್ಲ ಇದು.
ಅಲ್ಲ ಅಣ್ಣ, ಇನ್ನು ಮಾರಿಲ್ಲ ಇದನ್ನ?
ಹ್ಞೂ ಮಾರೈತೆ ಒಂದು, ಭಾಳ ಮಾರಿಲ್ಲ.
ಹ್ಮ್
ಸ್ಟಾರ್ಟಿಂಗ್ ಫಸ್ಟ್ನೇ ಕಾಯಿ ಇರುತ್ತಲ್ಲ, ಅದಷ್ಟೇ ಮಾರಿರೋದು.
ಹ್ಮ್ ಹಾಂ
ಸ್ಟಾರ್ಟಿಂಗ್ ಕಾಯಿ ಚೆನ್ನಾಗಿ ಬಿಡುತ್ತೆ.
ಹಾಂ
ಈಗ ಬರ್ತಾ ಬರ್ತಾ ಇದು ಹಾಳಾಗ್ತಾ ಬರ್ತೈತಲ್ಲ, ಕಡಿಮೆ ಕಾಯಿ ಬರುತ್ತೆ.
ಹಾಂ ಹಾಂ.
ಔಷಧಿ ಹೊಡೆದ್ರೆ ಹ್ಞೂ
ಅಂದ್ರೆ ಚಿಕ್ಕ ಚಿಕ್ಕ ಕಾಯಿಗಳಿವು. ಇನ್ನೊಂದು ದಪ್ಪ ಇರ್ತವಲ್ಲ ಅಂತ ಅದೆಂತದು?
ಅದು ಬೇವರಿ ಅದು.
ಹಾಂ, ಅದು ಅಲ್ಲೊಂದು ಸ್ವಲ್ಪ ಅಲ್ಲೇ ಕಾಣ
ಅದು ದಪ್ಪ ಅಂದರೆ ಹ್ಞೂ
ದಬ್ಬೆ ಅವ್ರೆ.
ಹ್ಞೂ ಅದು ದಪ್ಪ ಇರುತ್ತೆ, ಅಂದರೆ ಕಾಳು ಅಷ್ಟು ಹಿಡಿಯಲ್ಲ.
ಹಾಂ,
ಮೂರು ಮೂರು ಕಾಳು ಅಂದರೆ ಹೆಚ್ಚಿನ ಮಾತು. ಇದು ನಾಲ್ಕು ಕಾಳು ಐದು ಕಾಳು ಬರುತ್ತೆ ಇದ್ರಾಗ.
ಇದು ಅವರೆಕಾಳಿಗೆ ಸೊಗಡು ಅಂತ ಹೇಳ್ತಾರಲ್ಲ, ಇದೇ ಇದೇ ಸೊಗಡಾ?
ಇದೇ ಸೊಗಡು, ಇದೇ ಸೊಗಡು, ಸೊಗಡಿಗೆ ಬರೋದು ಇದು.
ಹ್ಮ್ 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 ಹೌದು.
ಇನ್ನು ಗಿಡ ಎಷ್ಟು ಕಾಯಿ ಜಿಡ್ಡು ಐತೆ, ಭಾಳ ಜಿಡ್ಡು ಐತೆ.
ಹಾಂ, ಜಿಡ್ಡಿಂದು
ಭಾಳ ಜಿಡ್ಡಿದ್ರೆ ಅದು ಸೊಗಡೆ.
ಅಲ್ಲ.
ಮಟನ್ ಸಾರು ಟೇಸ್ಟ್ ಕೊಡಲ್ಲ ಈ ಟೈಮಾಗ. ಈ
ಇಷ್ಟು ಅವರೆಕಾಯಿ ಸಿಕ್ಕಿದೆ, ಒಂದು ಮೂರು ಕೆ ಜಿ ಇದೆ ಅಂತ ಅನ್ಸುತ್ತೆ. ಇದು ಫ್ರೆಶ್ ಅವರೆಕಾಯಿ. ಈಗ ತಗೊಂಡೋಗಿ ಇದನ್ನ ಹಂಗೆ ಬಿಡಿಸಿ ಸಾಂಬಾರು ಇಲ್ಲ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಮಾರ್ಕೆಟಲ್ಲಿ
ಎಷ್ಟು ಸಿಕ್ಕಿತ್ತಡು ಮತ್ತೆ ತಗೊಳ್ಳಿ ಅಲ್ಲ.
ಹ್ಞೂ ಇದೇ ಮಾರ್ಕೆಟಾಗೆ ತಾ ಮಾರ್ಕೆಟಾಗ ತಾಂತೀನಿ ಅಂದ್ರೆ ಹೆಚ್ಚು ಕಮ್ಮಿ ಇನ್ನೂರು ರೂಪಾಯಿ ಅದು, ನೂರ ಐವತ್ತು ರೂಪಾಯಿ ಕೆ ಜಿ.
ಹ್ಞೂ, ಎಷ್ಟು ಚೆನ್ನಾಗೈತಲ್ಲ. ಹ್ಞೂ,
ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಕಿತ್ಕೊಳ್ತಾ ಇದ್ದೆ. ಸ್ವಲ್ಪ ಹೊಲದಲ್ಲಿ ಜಾಗ ಉಳಿದಿದೆ ಅಂತೇಳಿ ಅದನ್ನು ಹಾಕಿದ್ರು. ಯಾವುದೇ ಮೆಡಿಸನ್ ಆಗಿರಲಿ, ಯಾವುದೇ ಸ್ಪ್ರೇ ಆಗಿರಲಿ ಹೊಡೆದಿರೋದಿಲ್ಲ ಅಂತೇಳಿ ಅದನ್ನು ಕಿತ್ಕೊಂಡೆ. ತುಂಬ ಫ್ರೆಶ್ ಆದ ಸೊಪ್ಪು. ನನಗಂತೂ ಈ ರೀತಿ ಈ ಥರ ಸೊಪ್ಪುಗಳು ಯಾವುದೇ ಮೆಡಿಸನ್ ಇಲ್ಲದೆ ಬೆಳೆದಿರೋ ತುಂಬ ಇಷ್ಟ ಆಗುತ್ತೆ. ಹಾಗೆ ಊರಲ್ಲಿ ಮಾವಿನ ತೋಟಗಳು ಎಲ್ಲಿ ನೋಡಿದ್ರೂ ಮಾವಿನ ತೋಟನೇ ಕಾಣ್ತಿರುತ್ತೆ. ಎಲ್ಲ ತುಂಬ ಜನ ಹೊಲದಲ್ಲಿ ಮಾವಿನ ತೋಟ ಹಾಕಿದ್ದಾರೆ. ಹಾಗೆ ಹೂಗಳು ಭಾಳ ಆಗಿದ್ವು, ಗಿಡ ತುಂಬ ಹೂವಾಗಿತ್ತು. ಹಾಗಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಿಟ್ಟಿದ್ವು. ಇದ್ರ ತುಂಬ ಕಾಯಿ ಬಿಡುತ್ತೆ ಅಂತ ಅನಿಸುತ್ತೆ. ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ. ನನಗಂತೂ ತುಂಬ ಖುಷಿ ಆಗ್ತಿತ್ತು. ತುಂಬ ವರ್ಷಗಳ ಮೇಲೆ ಇಷ್ಟೊಂದು ಹೂ ಬಿಟ್ಟಿದ್ದೆ. ಹೋದ ವರ್ಷ ಇಷ್ಟು ಹೂ ಬಿಟ್ಟಿರಲಿಲ್ಲ. ಈ ಈ ಸಲ ತುಂಬಾ ಹೂ ಬಿಟ್ಟಿದೆ. ಗಿಡ ತುಂಬ ಬರೀ ಹೂವೇ ಕಾಣ್ತಾ ಇತ್ತು. ತುಂಬ ಕಾಯಿ ಬಿಡುತ್ತೆ ಅಂತ ಅನಿಸುತ್ತೆ. ಹಾಗೆ ನಾನು ಸ್ವಲ್ಪ ಮನೆ ಹತ್ರ ಬಂದು ನುಗ್ಗಿ ಸೊಪ್ಪನ್ನ ಕಿತ್ಕೊಳ್ಳೋಣ ಅಂತೇಳಿ ಬಂದೆ.
ಹಂಗೆ ಹಿಡಿ.
ಯಾವುದು
ಹಾಂ,
ಇಲ್ಲ ಇಲ್ಲ.
ಇಲ್ಲ ಐತೆ.
ಅಲ್ಲಿ ಸಿಕ್ತು ಬಿಡು ಅದು.
ಹಾಂ, ಬಿಡ ಸಾಕು.
ನುಗ್ಗಿ ಸೊಪ್ಪಲ್ಲಿ ತುಂಬಾ ನ್ಯೂಟ್ರಿಷನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಹಾಗೆ ಅವರೆಕಾಯಿ ಬಳಸ್ಕೊಂಡು ಸ್ವಲ್ಪ ಪಲ್ಯ ಹಾಗೆ ಗೊಜ್ಜು ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಊರಿಂದ ಬರೋಷ್ಟೊತ್ತಿಗೆ ಟೈಮ್ ಆಗಲೇ ಏಳುವರೆ ಆಗಿತ್ತು. ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಅವರೆಕಾಳು ತಂದಿದ್ನಲ್ಲ, ಅದನ್ನು ಹಾಗೆ ನುಗ್ಗಿ ಸೊಪ್ಪನ್ನು ಬಳಸ್ಕೊಂಡು ಪಲ್ಯ ಥರ ಮಾಡಿ ಅದ್ರ ತಿಳಿಯಲ್ಲಿ ಸ್ವಲ್ಪ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿನಿ. ಬೇಗ ಆಗೋದು ಅದೇ, ಹಾಗಾಗಿ ಅದನ್ನೇ ಮಾಡ್ಕೊಳ್ತೀನಿ. ನಮ್ಮೂರಿಗೆ ಆಲ್ಮೋಸ್ಟ್ ನಾನು ಹೋಗೋದೇ ಈ ಥರ ಏನಾದರೂ ಸೊಪ್ಪುಗಳಾಗಿರಲಿ ಕಾಳುಗಳಾಗಿರಲಿ ಇದನ್ನ ತಂದ್ಕೊಳೋದಕ್ಕೆ ಹೋಗಿರ್ತೀನಿ. ಏನಕ್ಕೆ ಅಂದರೆ ಜಾಸ್ತಿ ಔಷಧಿಗಳಾಗಿರಲಿ ಸ್ಪ್ರೇಗಳಾಗಿರಲಿ ಬಳಸೋದು ಬಳಸಿರಲ್ಲ. ಹಾಗಾಗಿ ನಾನು ಅಲ್ಲೇ ಹೋಗಿ ಏನಾದರೂ ತಗೊಳಕ್ಕೆ ಇಷ್ಟಪಡ್ತೀನಿ. ಈಗ ಅವರೆಕಾಳು ಬೆಂದಿದೆ, ಸೊಪ್ಪು ಹಾಕ್ಕೊಳ್ಬೇಕು ನುಗ್ಗಿ ಸೊಪ್ಪನ್ನ.
ನುಗ್ಗಿ ಸೊಪ್ಪು ಹಾಗೆ ಬೇಳೆ ಹಾಕ್ಕೊಂಡು ಪಲ್ಯ ಮಾಡ್ಕೋಬೋದು. ನಾನು ಅವರೆಕಾಳು ತಂದಿದ್ದಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಅದರದ್ದೇ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ನುಗ್ಗಿ ಸೊಪ್ಪು ಜೊತೆಗೆ ಟೊಮೊಟೊ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಅದರೊಳಗೆ ಬೇಯುತ್ತೆ ಅಂತೇಳಿ ಅದರ ಜೊತೆಗೆ ಹಾಕ್ಕೊಂಡೆ ನಾನು ಬೇಯಿ ಬೇಯಿಸ್ಕೊಳ್ಳೋಕ್ಕೆ. ಇದು ಬೆಂದಾದಮೇಲೆ ಅವರೆಕಾಳು ಹಾಗೆ ಹಸಿಮೆಣ್ಸಿನ್ಕಾಯಿ ಟೊಮೊಟೊನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಗೊಜ್ಜು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದ್ರ ಗೊಜ್ಜು. ಹಾಗೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಾದಮೇಲೆ ನಾನು ಸ್ವಲ್ಪ ನೀರೆಲ್ಲ ತೆಗೆದು ನೀರು ಸೊಪ್ಪು ಸಪ್ರೇಟ್ ಮಾಡಿಕೊಂಡು ಈರುಳ್ಳಿ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ಟೇಸ್ಟಿಗೆ ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಳಿ, ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕ್ಕೊಳ್ಳಿಲ್ಲ, ಹೀಗೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye.